ವೀಕ್ಷಕರೇ, ದಸರಾ ಅಂತ ಹೇಳಿದ್ರೆ ಎಲ್ರಿಗೂ ಸಹ ಒಂದೇ ಇರೋದಿಲ್ಲ. ಅವರವರ ಜೀವನದಲ್ಲಿ ಅವರವರದೇ ಅಂತ ಒಂದಷ್ಟು ಆ ಏನು ಸವಾಲುಗಳಿರುತ್ತೆ. ಅದನ್ನೆಲ್ಲ ಎದುರಿಸಿ ದಸರಾವನ್ನ ಮಾಡ್ಬೇಕಾದಂತ ಅವಶ್ಯಕತೆಗಳು ಕೂಡ ಇರುತ್ತೆ. ಬನ್ನಿ, ಆಗಿದ್ರೆ ಇವತ್ತು ನಮ್ ಜೊತೆ ಒಬ್ಬ ಸ್ಪೆಷಲ್ ಪರ್ಸನ್ ಕೂಡ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಆಯ್ತಾ, ನಮಸ್ಕಾರ.
ನಮಸ್ಕಾರ.
ಹ್ಮ್ ನಾನು ಯಾಕೆ ನಿನ್ನ ಸ್ಪೆಷಲ್ ಪರ್ಸನ್ ಅಂತ ಹೇಳ್ದೆ ಅಂತ ಹೇಳಿದ್ರೆ ಮುಂದೆ ಗೊತ್ತಾಗುತ್ತೆ ಅವ್ರಿಗೆ. ನಿಮ್ಮ ಹೆಸರೇನು?
ವೆಂಕಟಾಚಲ ಶೆಟ್ಟಿ ಅಂತ.
ವೆಂಕಟಾಚಲ ಅಂತ. ಎಲ್ಲಿಂದ ಬಂದಿದ್ದೀರಿ?
ನಾವು ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿ ಹೊರೆಯಾಲ ಅಂತ ಒಂದು ವಿಲೇಜ್.
ಹ್ಮ್ ಓಕೆ, ಈಗ ದಸರಾ ನಡೀತಾ ಇದೆ ಮೈಸೂರಲ್ಲಿ, ನೀವು ಇಲ್ಲಿ ಬಂದ್ ಕೂತಿದ್ದೀರಿ ಗುಂಡ್ಲುಪೇಟೆಯಿಂದ, ಏನ್ ಕಾರಣ?
ಅದೇ ನಾನು ದಸರಾದಲ್ಲಿ ಅದಕ್ಕೂ ಮೊದಲೇ ನಾನು ಜೆ ಎಸ್ ಎಸ್ ನನ್ನ ಹೆಂಡತಿ ಕರ್ಕೊಂಡ್ಬಂದಿದ್ದೆ, ಡಯಾಲಿಸಿಸ್ ಬಂದಿದ್ದೆ.
ಹ್ಮ್ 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 ಡಯಾಲಿಸಿಸ್ ಇದೆ ಅಂತ ಹೇಳಿದ್ರೆ, ಹಾಗಾದ್ರೆ ಈ ಸಲ ದಸರಾದಲ್ಲಿ ನಿಮ್ಮ ಹೆಂಡತಿ ಅಲ್ಲಿ ಆಸ್ಪತ್ರೆ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಚಿಕಿತ್ಸೆ ಪಡಿತಾ ಇದ್ದಾರೆ.
ಹ್ಞೂ ಹೌದು,
ಕಳೆದ ವರ್ಷ ಹೇಗಿತ್ತು ನಿಮ್ಮ ದಸರಾ?
ಚೆನ್ನಾಗಿತ್ತು,
ಚೆನ್ನಾಗಿತ್ತು. ಈ ವರ್ಷ ದಸರಾ ಆಚರಣೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಆಯ್ತಾ ಇಲ್ಲ. ಅದೇ ಈ ಸತಿ ಹಿಂಗಾಗೋಯ್ತಲ್ಲ ಅಂತ ಮನಸ್ಸು ನೋಯ್ತಾ ಇದೆ.
ಹ್ಮ್
ನಮ್ಮ ಹೆಂಡತಿಗೆ ಹುಷಾರು ತಪ್ಪಲ್ಲ, ಅದರಿಂದ ಸ್ವಲ್ಪ ಬೇಜಾರು.
ಹ್ಮ್ ಈಗ ನೀವು ಒಬ್ರೇ ಇದ್ದೀರಾ ಹಾಸ್ಪಿಟಲ್ ಅಲ್ಲಿ, ಮಕ್ಳುಗಳು ಬಂದಿಲ್ವಾ ಅಥವಾ
ಮಕ್ಕಳು ಬಂದು ಬಂದು ಹೊರಟೋಗವ. ಈಗ ನಾನು ಹೆಂಡತಿ ಜೊತೆ ನಾವು
ಏನ್ ಹೇಳಿದ್ರು ಡಾಕ್ಟರ್ ಎಲ್ಲ?
ಡಾಕ್ಟರ್ ಡಯಾಲಿಸಿಸ್ ಮಾಡಬೇಕು ಮಾಡ್ತಾವ್ರೆ.
ಹ್ಮ್ ಹ್ಮ್ ಹಾಗಾದ್ರೆ ನಿಮ್ಮ ಜೀವನದಲ್ಲಿ ದಸರಾ ಹಬ್ಬದಲ್ಲಿ ಒಂದಷ್ಟು ಕಹಿ ಘಟನೆಗಳಾಗಿದೆ. ಈಗ ನಿಮ್ಮ ಹೆಂಡತಿ ಹುಷಾರಾಗ್ ಬರ್ಲಿ ಅಂತ ನಾವು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಸರಿ,
ಏನ್ ಹೇಳ್ತೀರಿ ತಾತ ಈ ಒಂದು ಇನ್ಸಿಡೆಂಟ್ ಬಗ್ಗೆ? ಈಗ ನಿಮ್ಮ ಮನೇಲಿ ಇಷ್ಟೆಲ್ಲ ಕಷ್ಟ ಇದೆ, ಏನ್ ಕೆಲ್ಸ ಮಾಡ್ಕೊಂಡಿದ್ದೀರಿ?
ಯಾವ್ದು ಹೇಳಿ? ಹ್ಞೂ ಅದೇ ಅಗ್ರಿಕಲ್ಚರ್ ಹೇಳಿದ್ನಲ್ಲ, ವ್ಯವಸಾಯ ಅಂತ.
ಹ್ಮ್ ಹ್ಮ್ ವ್ಯವಸಾಯ ಮಾಡ್ಕೊಂಡಿದ್ದೀರಿ. ಎಲ್ಲಾ ಜೀವನಕ್ಕೆ ಸಾಕಾಗ್ತಿದ್ಯಾ? ಈಗ ನಿಮ್ಮ ಹೆಂಡತಿಗ್ ಬೇರೆ ಹುಷಾರಿಲ್ಲ, ಹ್ಮ್ ಯಾರು ಸಹ ಸಹಾಯ ಮಾಡೋದಕ್ ಬಂದಿಲ್ವಾ?
ಸ್ವಲ್ಪ ತೊಂದರೆ ಇಲ್ಲ ಅದು.
ತುಂಬಾ ತೊಂದ್ರೆ ಆಗ್ತಾ ಇದೆ ನಿಮ್ಗೆ.
ಹಂಗೆ ಸರಿದೂಗಿಸ್ಕೊಂಡು ಹೋಯ್ತಾವೆ. ಹಿತೈಷಿಗಳು ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಸ್ವಲ್ಪ ಹಂಗೆ ಸರಿ ಮಾಡ್ಕೊಂಡು ಹೋಯ್ತಾರೆ. ಸಂಬಂಧಿಕರು ಸ್ವಲ್ಪ ಸ್ವಲ್ಪ ಮಾಡ್ತಾರೆ.
ಹ್ಮ್ ಆಯ್ತಾ? ಹಾಗಾದ್ರೆ ನಿಮ್ಮ ಹೆಂಡತಿ ಅವರು ಏನ್ ಹೇಳ್ತಾರೆ ನಿಮ್ಮ ಹತ್ರ ಬಂದು, ಆ, ಈಗ ದಸರಾ ನಡೀತಾ ಇದೆ, ನಾವಿಲ್ಲಿ ಆಸ್ಪತ್ರೆಯಲ್ಲಿ ಇದೀವಿ, ಅವರ ಒಂದು ಎಕ್ಸ್ಪೀರಿಯನ್ಸ್ ಅವ್ರು ಏನ್ ಹೇಳ್ತಾರೆ ನಿಮ್ಮ ಹತ್ರ ಬಂದು?
ಅವ್ರಂತ ಅಂತ ಹೇಳಂತದ್ದೇನಿಲ್ಲ, ಸ್ವಲ್ಪ ಸೀರಿಯಸ್ ಥರ ಆಗಿತ್ತು. ಸ್ವಲ್ಪ ಈಗೀಗ ರಿಕವರಿ ಆಯ್ತಾವ್ರೆ ನಿನ್ನೆ ಮೊನ್ನೆಯಿಂದ.
ಆಗ್ತಾ ಇದ್ದಾರೆ,
ಅದರಿಂದ ಅವ್ರು ಹೇಳ್ಕೊಳ್ಳೋ ಅಂತ ಪರಿಸ್ಥಿತಿ ಇಲ್ಲ, ಇನ್ನೂ ಚೇತರಿಸ್ಕೋಬೇಕು.
ಚೇತರಿಸ್ಕೋಬೇಕು. ಏನ್ ಹೇಳ್ತೀರಿ ಕೊನೆಯದಾಗಿ? ನಿಮ್ಮ ಹೆಂಡತಿ ಏನಾದ್ರು ಹುಷಾರಾಗಿ ಬಂದ್ರೆ ಈ ತರ ದಸರಾನ ಚೆನ್ನಾಗ್ ಆಚರಣೆ ಮಾಡ್ತೀರಾ ಹಾಗಾದ್ರೆ?
ಹುಷಾರಾಗಿ ಬಂದ್ರೆ ಮಾಡ್ತೀವಿ, ಬರ್ತೀವಿ.
ಹ್ಮ್ ಆದಷ್ಟು ಬೇಗ ಬರ್ತಾರೆ ಅಂತ ಹೇಳಿದ್ರೆ ಡಾಕ್ಟರ್ ಹೇಳ್ತಾರೆ ಈ ಒಂದು ಆ, ದಿನಗಳಲ್ಲಿ ಅಂದ್ರೆ ಬರ್ತಾರೆ ಆದಷ್ಟು ಬೇಗ ಅಂತ ಹೇಳಿ.
ಹ್ಞೂ
ಅದಕ್ಕೆ
ನೋಡೋಣ, ಈ ಸತಿ ಪಿಸ್ತೂಲ ಫೇಲ್ ಆಗಿತ್ತು, ಡ್ರಾಪ್ ಮಾಡ್ತೀವಿ, ಒಳ್ಳೇದಾಯ್ತದ, ಇಂಪ್ರೂವ್ಮೆಂಟ್ ಆಯ್ತದ ಅಂತ ಹೇಳ್ತಾರ, ನೋಡೋಣ ಅದೇವ್ರಿಗೆ.
ಹ್ಮ್ Thank you ತಾತ. ಖುಷಿ ಆಯ್ತಾ ನಿಮ್ಗೆ? ಇವಾಗ ತುಂಬಾ ದುಃಖದಲ್ಲಿ ಕೂತಿದ್ರಿ ನೀವು.
ಹೌದು.
ಹ್ಮ್ ಅದಕ್ಕೆ ನಾನು ಸ್ವಲ್ಪ ಮಾತಾಡ್ಸಕ್ಕೆ ಟ್ರೈ ಮಾಡ್ದೆ.
ಹ್ಞೂ ಸರಿ.
ಏನ್ ಅನ್ನಿಸ್ತು ನಿಮ್ಗೆ?
ಏನು ಜೀವನನೇ ಇಷ್ಟು,
ಹ್ಮ್
ಅಲ್ವಾ?
ಹೌದು.
ಹುಟ್ಟು ಒಂಥರವಾಗಿ ಬಂದಿರ್ತದ ಅಲ್ವಾ, ಸಹಜವಾಗಿ ಬಂದಿರೋದು. ಸಾವು ಖಚಿತವಾಗಿರ್ತದೆ. ಸ್ವಲ್ಪ ಎದುರಿಸ್ಬೇಕು ಜೀವನದಲ್ಲಿ, ಎದುರಿಸ್ಕೋಬೇಕು, ಎದೆಗುದ್ದಬಾರ್ದು.
ಎದುರಿಸ್ಬೇಕು.
ಏನೇ ಬಂದ್ರೂ ಸ್ವಲ್ಪ ಧೈರ್ಯವಾಗಿ ಫೇಸ್ ಮಾಡಬೇಕು ಅಂತ ನನ್ನ.
ಆಯ್ತಾ, ಈಗಿನ ಯುವಕರಿಗೆ ಏನ್ ಹೇಳಕ್ ಬರ್ ಏನ್ ಹೇಳಕ್ ಇಷ್ಟ ಪಡ್ತೀರಿ ಹಾಗಾದ್ರೆ?
ಯುವಕರು ಒಳ್ಳೆ ವಿದ್ಯಾವಂತರಾಗಬೇಕು, ಸುಸಂಸ್ಕೃತರಾಗಬೇಕು. ನಮ್ಮ ಭಾರತದ ಒಂದ ಶೈಲಿಲಿ ಏನೈತೆ ನಮ್ಮ ಸಂಪ್ರದಾಯ, ಅದ್ರಂಗೆ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅನಿಸಿಕೆ. ನಮ್ಮ ದೇಶದ ನಮ್ಮ ಮಣ್ಣಿನ ಏನು ಒಂದು ಗುಣ ಐತೆ, ಏನೇನು ಒಂದು ನೆಲಗಟ್ಟೈತೆ, ಏನು ಸಂಪ್ರದಾಯ ಅದ, ಆ ಸಂಪ್ರದಾಯದಲ್ಲಿ ಹೋಗ್ಬೇಕು. ಜನ ಒಳ್ಳೆ ಥರದಲ್ಲಿ ಹೋಗ್ಬೇಕು, ಒಳ್ಳೆ ಅಭಿವೃದ್ಧಿ ಆಗಬೇಕು, ಒಳ್ಳೆ ಸಮಾಜ ಕಟ್ಟಬೇಕು, ಜನದೊಂದಿಗೆ ಬೆರೀಬೇಕು, ಕಷ್ಟ ಸುಖದಲ್ಲಿ ಸ್ಪಂದಿಸ್ಬೇಕು ಅಂತ ನನ್ನ ನನ್ನ ಅನಿಸಿಕೆ.
ನಿಮ್ಮ ಅನಿಸಿಕೆ. Thank you ತಾತ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.